ಹಾಗಾದ್ರೆ 3 ಎಕರೆ 16 ಗುಂಟೆ ನಾವು ಬಿಟ್ಬಿಡೋದ? ನಾವು ಇಂಥ ಕೊಡೆ ವಿಜಯನಗರದ 3ನೇ ಸ್ಟೇಜು 4ನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ. ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ?
ಪ್ರದೀಪ್ ಅವರು ಹೇಳಿದಾಗೆ ಇದನ್ನು RTI ಅವರು ಕೊಟ್ಟದ್ದೇ ಆಗಿದ್ದರೆ ಆ ವೈಟ್ನರಿಂಗ್ ಹಾಕಿ ಯಾಕೆ ಕೊಟ್ಟರು? ಹಾಗಿದ್ದರೆ ಇಲ್ಲಿ ಯಾರನ್ನಾದರೂ ಬಚಾವ್ ಮಾಡುವಂಥ ಪ್ರಯತ್ನಗಳಾಯ್ತಾ? ಹಾಗಿದ್ರೆ ಈ ಡಾಕ್ಯುಮೆಂಟನ್ನು ಅವತ್ತು ಎತ್ತಾಕೊಂಡು ಹೋದ್ರಲ್ಲ ಭೈರತಿ ಸುರೇಶ್, ಇದೇ ಡಾಕ್ಯುಮೆಂಟಾ? ಹಾಗಿದ್ರೆ ವೈಟ್ನರಿಂಗಲ್ಲಿ ಇರೇಸ್ ಮಾಡಿದ್ಯಾರು? ಯಾರ ಟೀಮು?
ನಾನು ಯಾವುದೇ ಬಡಾವಣೆಯಲ್ಲಿ, ಇಂಥದ್ದೇ ಬಡಾವಣೆಯಲ್ಲಿ ನನಗೆ ನನ್ನ ಕುಟುಂಬಕ್ಕೆ ಸೈಟ್ ಬೇಕು ಅಂತ ನಾವು ಕೇಳಿಲ್ಲ ಅಂತ ಹೇಳಿದರು.
ಹೌದು,
ಆದರೆ ಇಂಥದ್ದೇ ಬಡಾವಣೆಯಲ್ಲಿ ಸೈಟ್ ಬೇಕು, ಇಂಥದ್ದೇ ಬಡಾವಣೆಯಲ್ಲಿ ನೀವು ಸೈಟ್ಗಳನ್ನ ಕೊಡಬೇಕು ಅಂತೇಳಿ ಪತ್ರವನ್ನ ಬರೆದು ಆ ಪತ್ರವನ್ನ ಮುಚ್ಚಿಟ್ಟು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಇದೆ.
ಇದೇ ವಿಚಾರಕ್ಕೆ, ಇದೇ ಕೆಸರೆ ಗ್ರಾಮದಲ್ಲಿ.
ಇದೇ ವಿಚಾರಕ್ಕೆ, ಇದೇ ಗ್ರಾಮಕ್ಕೆ, ಇದೇ ಅವ್ರ
ಹಾ,
ಆ ಪತ್ರ ಇದೆಯಾ ನಿಮ್ಮ ಹತ್ರ?
ಮಿಸ್ಸಸ್. ಆದ್ರೆ ಅದನ್ನ ಸಮಯ ಬಂದಾಗ ಅದನ್ನ ಎಲ್ಲಿ ಕೊಡ್ಬೇಕು, ಯಾಕಂದ್ರೆ ನಾನು ಇಲ್ಲಿ ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡ್ಲಿಕ್ಕಾಗಲ್ಲ.
ಇಲ್ಲ, ನಾವು ತೋರಿಸಿ ಅಂತ ಹೇಳ್ತಿಲ್ಲ ಪ್ರದೀಪ್ ಅವರೇ, ನೀವು ರಾಜ್ಯದ ಜನರ ಮುಂದೆ ಹೇಳ್ತಿದ್ದೀರಿ.
ನಾವು ಈಗ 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 ನಾನು ಹೇಳ್ತಾ ಇದ್ದೀನಿ,
Are you sure? Are you sure? ನಿಮ್ಮ ಹತ್ರ ಇದೆಯಾ?
ಖಂಡಿತ ಅವರು ಯಾವ ರೀತಿ ಇಂಥದ್ದೇ ಬಡಾವಣೆಯಲ್ಲಿ ಬೇಕು ಅಂತೇಳಿ ಪತ್ರವನ್ನ ಬರೆದು ಅವರು ಆ ಬಡಾವಣೆಯ ಹೆಸರನ್ನ ಈಗ ವೈಟ್ನರ್ ಹಾಕಿ ನನಗೆ ಕೊಡ್ತಾರೆ RTI Whitener ಹಾಕಿ.
whitener.
ಅದನ್ನ ಲೇಟರ್ ಆಗಿ ನಾವು ಎಸ್ಟಾಬ್ಲಿಷ್ ಮಾಡೋಣ, ಅದು ಈಗ ಚರ್ಚೆ ಬೇಡ. ಅವರು ಪ್ರತಿ ಹಂತದಲ್ಲಿ
ಅಲ್ಲ, ಈಗ ವೈಟ್ನರ್ ಹಾಕಿ ಕೊಡುವಂತ ಅವಶ್ಯಕತೆ ಇದೆಯಾ ಅಥವಾ ಅದಕ್ಕೆ?
ಅವರು ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ, ಫೋರ್ಜ್ ಮಾಡಿದ್ದಾರೆ ಡಾಕ್ಯುಮೆಂಟ್ಸ್ನ. Definitely no doubt is cheating to the landlord and also government.